ನಮ್ಮ ಮುಂದೆ ಕೂತ್ಕೊಳ್ಳೋದಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡೋ ಇವರು ನಮ್ಮ ಬೀಗರಾಗ್ತಾರ?
ನೀವಿಬ್ರು ಸ್ವಲ್ಪ ಹೊರಗಡೆ ಹೋಗ್ರಮ್ಮ. ಏನೋ ಮಕ್ಕಳು ಒಬ್ರನ್ನೊಬ್ರನ್ನ ಇಷ್ಟಪಟ್ಟಿದ್ದಾರೆ, ಇದ್ರ ಬಗ್ಗೆ ನನಗೂ ಗೊತ್ತಿರಲಿಲ್ಲ ಅಮ್ಮ.
ಇದನ್ನು ನಾವು ನಂಬಬೇಕು.
ಓಯ್ ಸುಂದ್ರಿ, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ?
ಅಜ್ಜಿ ಏನು ಹೇಳಲ್ವಾ?
ನಾನೆಲ್ಲ ಸೆಟ್ ಮಾಡಿದ್ದೀನಿ.
ನೀನೆಂಥ ಪ್ರಾಮಾಣಿಕ ಅಂತ ನನಗೆ ಗೊತ್ತು ರಮೇಶ. ನಿನ್ನ ಮಗಳು ನನ್ನ ಮೊಮ್ಮಗ ಪ್ರೀತಿಸ್ತಾ ಇರೋದನ್ನು ಕೇಳಿ ನನಗಂತೂ ತುಂಬ ಖುಷಿ ಆಯಿತು ರಮೇಶ.
ಪ್ರೀತಿಸೋ ಜೀವಗಳ ಜೊತೆ ಇಡೀ ಪ್ರಪಂಚನೇ ನಿಂತಿದ್ರೆ ಅದೇ ಪ್ರೀತಿನ ಧ್ವಂಸ ಮಾಡೋಕೆ ಒಂದು ಆತ್ಮ ಕಾಯ್ತಿದೆ.
ಅವನಿಗೋಸ್ಕರ ಜೀವಾನೇ ಬಿಟ್ಟೋಳ್ ನಾನು. ನನ್ನ ಪ್ರೀತಿ ಉಳಿಬೇಕು ಅಂದ್ರೆ ಅವನ್ ಸಾಯ್ಲೇಬೇಕು, ನನ್ನವನಾಗ್ಲೇಬೇಕು. ಅವನ್ನ ಅದೇ ಕಾಪಾಡ್ಕೋತೀಯ, ನಾನು ನೋಡ್ತೀನಿ.
ರಾಘವೇಂದ್ರ.
ಮೈತ್ರಿ, ನಿನ್ಗೇನಾಗಿಲ್ಲ ತಾನೆ?
ಏನೂ ಆಗಿಲ್ಲ, ಆಗೋದು ಬಿಡೋದು ಇಲ್ಲ.
ಇವಳ ಪ್ರೀತಿನೇ ಅವನಿಗೆ ಶ್ರೀರಕ್ಷೆ. ನೂರು ಜನ್ಮಕ್ಕೂ ಡಿಸೆಂಬರ್ 23ರಿಂದ ರಾತ್ರಿ 8:30ಕ್ಕೆ.